ಈಗ ಯೋಗೇಶ್ವರ್ ಅವರು ಒಬ್ಬ ಸಾಮಾನ್ಯ ಮನುಷ್ಯ ಮತ್ತೆ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು. ಇವರ ವಿರುದ್ಧ ನಿಂತಿರ್ತಕ್ಕಂಥವ್ರು ನಿಖಿಲ್kumaraswamy. ನಿಖಿಲ್kumaraswamy ಪಾಪ ಈಗಾಗಲೇ ಎರಡು ಕಡೆ ಸೋತ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗಲೇ ಸೋತರು ಮಂಡ್ಯದಲ್ಲಿ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗ ಮಂಡ್ಯ ಲೋಕಸಭೆಯಲ್ಲಿ ಸೋತರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರದಿಂದ ನಿಂತು ಸೋತರು. ಈಗ ದೇವೇಗೌಡರು ಪುತ್ರ ವ್ಯಾಮೋಹದಿಂದ, ಕುಮಾರಸ್ವಾಮಿ ಪುತ್ರ ವ್ಯಾಮೋಹದಿಂದ ಅವರನ್ನು ಕರ್ಕೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಪಾಪ ಯೋಗೇಶ್ವರ್ ಅವರು ಎರಡು ಬಾರಿ ಸೋತಿದ್ರು ಲೋಕಸಭೆಯಲ್ಲಿ. ಅವರ ದೇವೇಗೌಡರ ಅಳಿಯ ಮಂಜುನಾಥ್, ಕುಮಾರಸ್ವಾಮಿ ಅವರ ಬ್ರದರ್ ಇನ್ ಲಾ, ಭಾವ ಅವ್ರ ಪರವಾಗಿ ಕೆಲಸ ಮಾಡಿದ್ರು. ಅವರೇ ಹೇಳಿದ್ರು, ಮಾತು ಕೊಟ್ಟಿದ್ರು ಆಗ ಅಸೆಂಬ್ಲಿಗೆ ನಿಮಗೆ ಕೊಡ್ತೇವೆ, ಆದರೆ ಕೊಡದೆ ಅನ್ಯಾಯ ಮಾಡಿದ್ರು. ಬಿಜೆಪಿಯವರು ಅನ್ಯಾಯ ಮಾಡಿದ್ರು. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗಿ ಲೋಕಸಭಾ ಸದಸ್ಯರಾದರು. ಅದರಿಂದ ಚನ್ನಪಟ್ಟಣ ಕ್ಷೇತ್ರ ಖಾಲಿ ಆಯಿತು. ಯಾರಿಗೆ ಕೊಡಬೇಕಾಗಿತ್ತು? ನಿಖಿಲ್kumaraswamy ಕೊಡಬೇಕಾಗಿತ್ತ, ಇಲ್ಲ ಯೋಗೇಶ್ವರ್ ಅವರು ಕೊಡಬೇಕಾಗಿತ್ತ? ನನ್ನ ಪ್ರಕಾರ ಅವರು ಏನಾದರೂ ದೇವೇಗೌಡರಿಗೆ ಪುತ್ರ ವ್ಯಾಮೋಹ ಇಲ್ಲದೆ ಹೋಗಿದ್ರೆ, ಮೊಮ್ಮಗನ ಮೇಲೆ ವ್ಯಾಮೋಹ ಇಲ್ಲದೆ ಹೋಗಿದ್ರೆ ಯೋಗೇಶ್ವರ್ ಅವರಿಗೆ ಟಿಕೆಟನ್ನು ಕೊಡಬೇಕಾಗಿತ್ತು. ಟಿಕೆಟನ್ನು ಕೊಟ್ಟು ಚನ್ನಪಟ್ಟಣ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಾಗಿತ್ತು, ಶಾಸಕರಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಕ ಆಗಬೇಕಾಗಿತ್ತು. ಆದರೆ ಅದು ಮಾಡಲಿಲ್ಲ.